ಕಾಣದಂತೆ ಮಾಯವಾದ ನಮ್ಮ ಪುನೀತ. ಆದರೆ ನಂತರ ತಿಳಿಯಿತು, ಅವರು ಎಲ್ಲಿಯೂ ಹೋಗಿಲ್ಲ, ಪ್ರತಿಯೊಬ್ಬ ಕನ್ನಡಿಗರ ಮನೆ ಮನದಲ್ಲಿದ್ದಾರೆ ಎಂದು. ಹೇ ರಾಜಕುಮಾರ, ನೀ ಎಂದೆಂದಿಗೂ ಅಜರಾಮರ, ಅಜರಾಮರ.
Jackie! Yo man, watch him boy, stunning, stylish, handsome, Maco man, Jackie!
Hello ರೀ.
ಹಾ, ಎಲ್ಲಿದ್ದೀಪ್ಪ?
ಅಣ್ಣ, ಇಲ್ಲೇ ಆಟ ಒಬ್ಬ ದೋಸ್ತ ಗಟ್ಟ ಭೇಟಿ ಆಗಿ ಬನ್ನಿ ನಾನು.
ಏ, ಯಾವಾಗ ಬರಾವ್ನಿ? ಎಂದ್ ಕೊಡವ್ನಿ ರೊಕ್ಕ ಇನ್ನ?
ಅದನ್ನ ಓಡಾಡ್ತೀನಿ, ಅದಕ್ಕೆ ಭೇಟಿ ಆಗಿ ಬನ್ನಿ ನಾನು. ತೊಗೊಂಬಂದು ಕೊಡ್ತೇನೆ ನಾನು. ಒಂದು ಎರಡು
ಈಗ 2 ದಿವಸ ಆತು ಇದನ್ನೇ ಹೇಳಕತ್ತೀನಿ, 2-3 ವಾರ ಆತು ಇದನ್ನೇ ಹೇಳತ್ತೀನಿ.
ಅಣ್ಣ, ಇನ್ನೊಂದು 2 ದಿವಸ ಟೈಮ್ ಕೊಡ್ತಾನೆ, ಕೊಟ್ಬಿಡ್ತೇನೆ ನಿಂಗೆ.
ಇಂಥ ಟೈಮ್ ಭಾಳ ಕೊಟ್ಟಿದ್ದು ನೋಡಿ ನಿನಗೆ, ಯಾವಾಗ ಕೊಡವ? ಕರೆಕ್ಟ್ ನನಗೆ ಏನ್ ಅನ್ನೋದು ಹೇಳ.
ಏ ಅಣ್ಣ, ಅದಕ್ಕೆ ಒಂದು ಸ್ವಲ್ಪ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಭಾಳ ಐತೆ ಅಣ್ಣ, ಅದಕ್ಕೆ ಹೇಗೆ ಕೊಡ್ತೀನಿ, ಇನ್ನು 2 ದಿವಸ ಟೈಮ್ ಕೊಡೋಣ.
ಈಗ ಭಾಳ ಭಾಳ ಟೈಮ್ ಕೊಟ್ಟೆ ನೋಡಿ ನಾನು ನಿನಗೆ.
ಆಯ್ತಣ್ಣ, ನೀವು ಒಟ್ಟ ತಲೆ ಕೆಡಿಸ್ಕೋಕೆ ಹೋಗ್ಬೇಡ, ಒಟ್ಟ ನೀವು ಫೋನ್ ಅದು ಹಚ್ಚಕ್ಕೆ ಹೋಗ್ಬೇಡ, ನಾನು ನಿನಗೆ ಫೋನ್ ಹಚ್ಚಿ ತಂದು ಕೊಡ್ತೇನೆ ಅಣ್ಣ.
ಇದೊಂದು ಲಾಸ್ಟ್ ಸಲ ನೋಡ್ತಂತ ನಿನ್ನ.
ಹಾಂ ಅಣ್ಣ, ತಂದು ಕೊಡ್ತೀನಿ ತಗೋ ಅಣ್ಣ.
ಆಯ್ತಾ?
ಏನು ಮರ, ಇವ್ರದ್ದೊಂದು ಖಾತೆ ಹೆಚ್ಚಾಗೈತಿ, ನೀವು ಬೈಲಿ ಹೋಗ್ಯಾನ ನೋಡಪ್ಪ.
ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ, ಸಿಕ್ಕಾಪಟ್ಟೆ ಸಾಲ ಇತ್ತು.
ಹಲೋ,
ಹಾ, ಹೇಳಿ Bindaas Jackie.
ಎಲ್ಲಿದ್ದೀನೋ?
ಇಲ್ಲೇ ಹೊಲ್ದಾಗದಂದ ಎನ್ವಿ ಹಟ್ ಮಾಡ್ಸತನ, ಎನ್ವಿ ಹಟ್ ಮಾಡ್ಸತ್ತಂದ ಹೊಲ್ದಾಗ.
ಏನು ಮಾಡತ್ತಿ? ಹಾಂ, ಆಯ್ತು ಆಯ್ತು, ಅಲ್ಲೆಲ್ಲ ಅದು ಹಳಿ ಹೊಲ್ದಾಗ.
ಹಾ, ಅಲ್ಲೇ.
ಆಯ್ತು, ಬರ್ತಾನೆ, ಅಲ್ಲೇ ಒಂದು ಸ್ವಲ್ಪ ದಗದೈತೆ, ಬರ್ತಾನೆ.
ಹಾ, ಬಾ ಬಾ ಬಾ.
ಹಾಂ,
ಅಂದರ್ ಬಾಹರ್ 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 ಅಂದರ್ ಬಾಹರ್.
ಏನು ದೋಸ್ತ, ಆರಾಮಲ್ಲ?
ಆರಾಮ?
ಆರಾಮ, ನೀನ?
ನಾವು ಆರಾಮಪ್ಪ.
ಏನಲ್ಲ ನೋಡಿ ದೋಸ್ತ, ಇದ ಸಾಲ ಒಂದು ಹೆಚ್ಚಾಗೈತಿ, ಒಂದೆರಡು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಸಿಗೋದಾವ, ಅದ್ರ ಸಿಕ್ತಂದ್ರೆ ಭಾರಿ ಆಕೈತಿ.
ಹ್ಞೂ
ಎಲ್ಲ ಸಾಲ ಎಲ್ಲ ಮುಟ್ಕೊಂಡು ಹೆಂಗೆ ಬೇಕು ಹಂಗೆ ಲೈಫ್ದಾಗ ಫುಲ್ ಇದಾಕವು.
ಹ್ಞೂ ಚಲೋ ಆಕಿತ್ತು. ಅದಟ ಇದಟ ಆದ್ರೆ ದಾಟೆ ಹೋಕೈತಿ ನಿಂದು.
ಆತ ಮದುವೆ ಆಗೋದಾಕೈತಿ, ಆಕಿನ ಮುಂದೆ ಮಾವ ಬರ್ತಾನ ಅವಾಗ.
ಹ್ಞೂ, ಅಷ್ಟು ಮಾಡಕ್ಕೆ ಬರ್ದಿತ್ತು ಮತ್ತೆ.
ಆಯ್ತು, ಏನು ಮಾಡೋಣ ಈಗ?
ಏ ಆಟೋ ಚಾರ್ ಕುಡ್ದು ಬಂದು ಮಾರ ಮಾರಾಯ, ನಾನು ಹಂಗೆ ಬಂದಿತ್ತು ಹರಿಯಾಗಿಂದ.
ಆಯ್ತು ಆಯ್ತು, ಬಾ. ಅದನ್ನೊಬ್ಬ ಆಕೆ ಬಗ್ಗೆ ಲವ್ ಒಂದು ಮಾಡಿ ನಿತ್ತನು, ಆಕಿನ ಬಗ್ಗೆ ಮದುವೆ ಆಗೋದೈತಿ.
ಮಾಡ್ತು ಮಾಡಿ. ಹ್ಞೂ, ಅದೊಂದು ಹೇಳತ್ರಪ್ಪ, ಅದೊಂದು ರೆಡಿ ಮಾಡಿ ನಿತ್ತಂತ.
ಹಾಂ, ಏನು ಬಿಡು, ಎಲ್ಲ ಇರೋದನ.
ಅದ ನಾಷ್ಟಕ್ಕೆ ಒಂದು ರೊಕ್ಕ ಇಲ್ಲ ಈಗ, ಎಲ್ಲಿರ ಯಾರು ಸಿಕ್ಕ್ರೆ ನೋಡು ಗಪ್ಪ.
ಹ್ಞೂ.
ಏನ ಇಲ್ಲಣ್ಣ, ಮತ್ತಣ್ಣ ಆರಾಮದಿಲ್ಲ?
ಆರಾಮದಪ್ಪ. ನೀವ?
ಆರಾಮದ ನೋಡೋಣ. ಒಂದು ಸ್ವಲ್ಪ ಒಂದು ಹೆಲ್ಪ್ ಬೇಕಾಯತ್ಲ.
ಏನಪ್ಪ?
ಒಂದು ಸ್ವಲ್ಪ ಆರಾಮಿಲ್ಲಣ್ಣ, ಭಾಳ ಸೀರಿಯಸ್ ಆಗೈತಿ. ಒಂದು ಸ್ವಲ್ಪ ದವಾಖಾನೆಗೆ ಹೋಗಕ್ಕೆ ಒಂದು 2000 ರೂಪಾಯಿ ಬೇಕಾಗ ಸ್ವಲ್ಪ.
ಮೊನ್ನೆ ಹೊಸ್ಕೊಂಡಿಲ್ಲ, ಆರಾಮಿಲ್ಲ ಅಂತೇಳಿ ಎರಡು ಸಲ ಹೊಸ್ಕೋತಿ.
ಇಲ್ಲ, ಈಗ ಸದ್ಯ ಫೋನ್ಪೇದಾಗ ಅದಾವ 50,000 ರೂಪಾಯಿ. ಇಲ್ಲಿ ನೆಟ್ವರ್ಕ್ ಬರೋದಿಲ್ಲ, ನಿಂಗೂ ಗುರ್ತೈತ್ಲ. ಇಲ್ಲಿ ನಿಂಗೆ ತೋರಿಸ್ತೀನಿ ಖರೆ, ಇಲ್ಲಿ ನೆಟ್ವರ್ಕ್ ಬರೋದಿಲ್ಲ ಗೊತ್ತೈತ್ಲ ನಿಂಗೆ ಈ ಪ್ಲೇಸ್ದಾಗ.
ಏನು ಮಾರ, ಕೇಳಿ ಕೇಳಿ ನನಗಾರ ಸಾಕಾಗೈತಿ, ಬರೀ ರೊಕ್ಕ ಅಂತಿಲ್ಲ.
ಏನ ಎಲ್ಲ ಕೂಡಿಕರೆ ನಿಂಗೆ 1,000 ಹೆಚ್ಚು ಹಾಕಿ 5,000 ರೂಪಾಯಿ ಕೊಡ್ತೀನಿ ನಾನು.
ಹ್ಞೂ, ಆಯ್ತು ಕೊಡ್ನು.
ಒಂದು ಸ್ವಲ್ಪ ನೋಡ್ಲಾ ನಿದ್ರ. ಅಣ್ಣ ಕರೆಕ್ಟ್ ಟೈಮ್ ಸಿಕ್ಕಪ್ಪ. ಚಲೋ ಸಿಕ್ಕಂತು ಇದಕ್ಕೆ ಬಾಗ ಪರಿಸ್ಥಿತಿ ಭಾಳ
अंदर बाहर अंदर बाहर अंदर बाहर अंदर बाहर।
ತೋರ್ಪ ಅದಾವು.
ಆಯ್ತಣ್ಣ, thanks ಅಣ್ಣ. ನಿಮ್ಗೆ ಫೋನ್ಪೇ ಮಾಡಿರ್ತೀನಿ ನೋಡೋಣ, ಫೋನ್ ಹಚ್ಚಿ ಹೇಳ್ತೀನಿ. ಅಲ್ಲಿ ನೆಟ್ವರ್ಕ್ ಬರುತ್ತಾ ಮುಂದೆ ಹೋಗ್ಬಿಡ್ತೀನಿ, ನೆಟ್ವರ್ಕ್ ಬರ್ತೈತಿ.
ಯಾವಾಗ ಮಾಡ್ತೇನೆ ನೋಡು. ಮೊದ್ಲಿಂದು ಕೊಟ್ಟಿಲ್ಲ, ಅದನ್ನ ಅದನ್ನ ಕೂಡಿ ಒಮ್ಮೆ ಮಾಡಿಬಿಡ.
ಹಾಂ ಅಣ್ಣ,
ಆಯ್ತು, ನಂದು ಅರ್ಜೆಂಟ್ ಐತಿ, ನಡೀತಾನ.
ಹಾಂ Thanks ಅಣ್ಣ, ಕರೆಕ್ಟ್ ಟೈಮ್ ಸಿಕ್ಕಿ.
ಆಯ್ತು ರೀ, thanks sir.
बाहर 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 बाहर।
ನಮಸ್ಕಾರ ರೀ. ಏನು ಆಮೇಲೆ ಹಚ್ತೀನಿಲ್ಲ ತಮ್ಮ, ಆಮೇಲೆ ಹಚ್ತೀನಿಲ್ಲ. ಇಲ್ಲಿ ಮೇಸ್ತ್ರಿಗಳು ಬಂದಾರೆ, ಆಮೇಲೆ ಹಚ್ತೀನಿ.
ಅದರಿಂದ ಮೊನ್ನೆ ನೀವು ಮಾತಾಡಿ ಫೋನ್ ಹಚ್ಚಿರಲ್ಲ.
ಹೌದ್ರಿ, ಮತ್ತು ಇದು ನಮ್ದು ಹಳೆ ಮನೆ ಇದೆ.
ಹಾಂ
ಮತ್ತು ಇಲ್ಲೇ ಒಂದು ಇಲ್ಲಿ ಬಿಲ್ಡಿಂಗ್ ಕಟ್ಬೇಕು ಮಾಡಿದ್ದೀನಿ ನಾನು.
ಹಾಂ ಹಾಂ
ಇದ್ರ ಜಾಗ ರೀ 26 ಫೂಟ್ ಅಡಗಲ ಮತ್ತು 38 ಫೂಟ್ ಉದ್ದ.
ಹಾಂ ರೀ. ಹಾಂ, ಅದೇ ಕಾಯ್ತಿ ಬಿಡ್ರಲ್ಲ, ಮಾಡಿ ಕೊಡ್ತೀವಿ ತಗೋರಿ ನಾವು ಕಟ್ಟಿ ಕೊಡ್ತೀವಿ.
ಇದೇ ನೋಡಿರಿ, ಇದೇ ರೀ. ಇಲ್ಲೇ ಒಂದು ಸ್ವಲ್ಪ ಇದನ್ನ ಬಿಡ್ಬೇಕು ರೀ.
ಹಾಂ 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 ಹಾಂ
ತೆಗ್ದು ಪಪ್ಪಿಸಿ ಪ್ಲಾನ್ ತೆಗ್ದು ಹೆಂಗೆ ಮಾಡ್ತೀರಿ ನೋಡಿರಿ ನೀವು.
ಹಾಂ ಎಲ್ಲ ನಮ್ಮ ಮೇಸ್ತ್ರಿಗಳು ಅದಾರ, ವರ್ಕರ್ಸ್ ಅದಾರ, ಭಾರಿ ಮಾಡ್ತಾರೆ ರೀ.
ಹಾಂ
ನೀವು ಅಟ್ಟ ಒಟ್ಟು ಲಗೂನ ಕೈ ಕೊಡ್ತೀವಿ ನೀವು.
ಹ್ಞೂ, ಅಷ್ಟೇ ನೋಡಿರಿ. ನನಗೆ ಒಟ್ಟು ನಿಮ್ಗೆ ಯಾವಾಗ ಹೇಳ್ತೀರಿ ಹೇಳ್ರಿ.
ಹಾಂ ಹಾಂ ಹಾಂ
ಎಲ್ಲ ತಂದು ಮಾಲ್ ಹೋಗಿಸ್ತೀನಿ ರೀ ನಾನು. ಏನು ಬೇಕು ಹೇಳಿ, ನನಗೆ ಒಂದು ಸ್ವಲ್ಪ ಎಸ್ಟಿಮೇಟ್ ಮಾಡಿ ಕೊಡಿರಿ.
ಅದೇ
ಆನಂತರ ಇಲ್ಲೇ ಎಲ್ಲ ಮಾಡಿ ಕೊಡ್ರಿ ನೀವು.
ಆಯ್ತು ಆಯ್ತು ರೀ. ಈಗ ಒಂದು ಸ್ವಲ್ಪ ಅಡ್ವಾನ್ಸ್ ಕೊಡೋಕಿರ ಅಣ್ಣ, ಅದು ಮುಗಿಸ್ತಾರೆ ಹಿಂಗೆ ಅವ್ರ ಜೊತೆ ಮೇಸ್ತ್ರಿಗಳು ಜೋಡಿ ಉಳ್ಕಿದವ್ರ ಜೊತೆ ಮಾತಾಡಿ ಚಾಲು ಮಾಡಿಬಿಡು.
ಹಾಂ, ಕೊಡ್ತೇನೆ ರೀ. ಹಾಂ, ಹ್ಞೂ,
ನಾಳೆ ನೀವು ನಾಳೆ ಅಂದ್ರೆ ನಾಳೆ ಅಂದ್ರೆ ದಿವ್ಸ ಚಲೋ ಐತೆ ನೋಡ್ರಿ, ನಾಳೆ ಚಾಲು ಮಾಡಿಬಿಡು.
ಹಾಂ, ಅದೇ ರೀ. ಎಂದು ನೋಡ್ತೇನೆ ನಾನು, ಎಲ್ಲ ತೆಗೆದು ನೋಡ್ತೇನೆ ನಾನು.
ಹಾಂ ಸರಿ,
ಅದು ತೆಗೆದು ಇದು ಮಾಡಿದ ನಂತರ ಮಾಡಿಕೊಡ್ರಿ ನನಗೆ.
ಆಯ್ತು ಆಯ್ತು, ಮಾಡು ತಗೋರಿ ಅಣ್ಣ.
ಹಾಂ ಹಾಂ.
ಏ, ಇವ್ರೊಬ್ರು ಸಿಕ್ರಪ್ಪ, ಒಟ್ಟ ಭಾರಿ ಆತು. ಇಲ್ಲಿಕ ಸಾಲ ಮೈ ಮ್ಯಾಗ ಹಾಕತ್ತು. ಈ ಒಟ್ಟ ನೀ ನನ್ನ ಜೊತೆ ಇರ್ಬೇಕು ನೋಡ. ಆಯ್ತು
ಒಟ್ಟ ಹಿಂಗೆ ಮಾಡ್ಕೊತ ಹೋಗುನು, ನಿನಗೇನು ಕೊಡ್ತೀನ. ಒಟ್ಟ ನಾ ಜೋಡಿ ಎಲ್ಲ ಕೆಲಸ ಮಾಡ್ಕೊತ ಹೋಗುನು.
ಆಯ್ತು ಆಯ್ತು ಆಯ್ತಣ್ಣ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಟ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ.
ಬಣ್ಣದ ಹಚ್ಚಕ್ ಹೋಗ್ಬೇಡ್ರಿ ನೋಡ, ನಾ ಕಾಲೇಜಿಗೆ ಬರ್ತೇನೆ. ನಾ ನಮ್ಮ ಪಪ್ಪ ಹೇಳ್ತೇನೆ ನೋಡು.
ಹೋಗ್ರಿ, ಸುಮ್ ಹೋಗ್ರಿ, ನಾವ್
ನೀನಾ?
ಹಾ, ನಾನ. ಏನಾತ?
ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಏನೇ ಮಾತಾಡೋದು ಹೇಳ ಇಲ್ಲೇ ಏನ?
ಸ್ವಲ್ಪ ಪರ್ಸನಲ್ ಅದು, ಬೇರೆ ಕಡೆ ಹೋಗಿ ಮಾತಾಡೋಣ. ಬಿಂದಾಸ್ ಬಿಂದಾಸ್ ಅಂತ ನಕ್ಕೊಂತ ಅಡ್ಡಾಡಕತ್ರ ಮುಂದ್ ಏನ್ ಮಾಡೋದು? ನಂದು ಸ್ವಲ್ಪ ಅರ್ಥ ಮಾಡ್ಕೋ.
ಅಂತ ನನಗೈತಿ ನಿಂಗ.
ನಿನ್ನೆ ನಮ್ಮಪ್ಪ ಯಾರೋ ಇಂಜಿನಿಯರ್ ಅಂತ ಹುಡುಗನ್ ನೋಡ್ಕೊಂಡ್ ಬಂದಾನ. ನೀ ಹಿಂಗ ಮಾಡ್ಕೊಂತ ಹೊಂಟ್ರ ಅವನ್ ಜೊತೆ ಮದ್ವಿ ಮಾಡಿ ಕಳಿಸ್ತಾರ ನಮ್ಮಪ್ಪ.
ಅವ ಮದ್ವೆ ಆಗ ಬರತನ್ಲ, ಅವ ನೀನು ಬಂದ ಮದ್ವೆ ಆಗೋದಲ್ಲ ಬರೀ. ಇನ್ನು ಮುಂದ ಏನಾದ್ರು ಫುಲ್ ಕಲರ್ಫುಲ್ ನೋಡು.
ಇಂಥ ಮಾತಿಗೇನ್ ಕಮ್ಮಿ ಇಲ್ಲ ನೋಡ್ ನೀನು. ಸರಿ, ನಂಗ್ ಟೈಮ್ ಆತು, ನಾ ಹೋಗ್ ಬರ್ತೇನೆ. ಮನ್ಯಾಗ ಹುಡುಕ್ತಿರ್ತಾರ, ನನ್ನ ಅಲ್ಲಿ ತನ ಬಿಟ್ಟು ಬರ್ಬಾ.
ಆತ್ ಬಾಪು. ಏನ್ ತಲೆ ಕೆಡಿಸ್ಕೊಕ್ ಹೋಗ್ಬೇಡ. ನೀ ಯಾರು ಲವ್ ಮಾಡಿ ಹೇಳ, ಜಾಕಿನ್ ಲವ್ ಮಾಡಿ. ಎಂತೆಂತ ಡೀಲ್ಗಳು ಮುಗಿಸಿದ್ ನಾವ, ಇದೊಂದು ದೊಡ್ಡ ವಿಷಯ. ಬಾ, ಹೆಂಗ್ ಹೆಂಗ್ ಕರ್ಕೊಂಡ್ ಬರ್ಬಾ ಕಾರಣ.
ಎಲ್ಲದ ನೋಡ್ರವ.
ಬಿ ಹ್ಯಾಪಿ ನೋ BP, ಬಿಂದಾಸ್ ಆಗಿರು.
ಏನಿದೆ? ಯಾರು ಇವನ್ ಜೋಡಿ ಏನು ಅಡ್ಡಾಡತ್ತೆ? ಹಾ, ಏನು ಇವನ್ ಜೋಡಿ?
ಈಗ ಬಂದಿದ್ದೆ.
ಹುಡುಗಿ ಇವನ್ ಜೋಡಿ ಯಾಕೆ? ಊರೆಲ್ಲ ಸಾಲ ಮಾಡ್ಕೋತ ಅಡ್ಡಾಡೋ ಇಂಥವನ್ ಜೋಡಿ ಅಡ್ಡಾಡ್ತೀನಿ. ಅಪ್ಪ ಯಾರು ನೋಡಿದ ನೀನಲ್ಲಿ? ಇಂಜಿನಿಯರ್ ಹುಡುಗ ನೋಡಿದಾನಿಲ್ಲ, ಇವಂದೇನೈತೆ ಅಂತ ಅದು ಇವನ್ ಜೋಡಿ ಅಡ್ಡಾಡೋದೇನೈತೆ? ನಡಿ ಇಲ್ಲಿ ಮನಿ ಕಡೆ.
ಏ ಬಿಡುವ, ನಮ್ಮ ಹುಡುಗಿ ಕೈ ಬಿಡುವ.
ನಮ್ಮ ತಂಗಿ ಅದಾಳ ಹಂಗೆ ನಿಮ್ಮ ಹುಡುಗಿ.
ಏ ನನ್ನ ಲವರ್ ಅದಾಳ ಏಕೆ?
ಲವರ್ ಇದ್ರ ಹೇಳ್ತೈತಿ ನಿನಗೆ ಹಿಂದಾಡೆ ಏನು ಅನ್ನೋದು.
ಆ ತಗೋಲೆ ಕರ್ಕೊಂಡು ಹೋಗು, ನಾ ಹೆಂಗ್ ಕರ್ಕೊಂಡ್ ಬರೋದು ಗೊತ್ತೈತಿ ಹೋಗ್ರ ಹಂಗ.
ಓಯ್, ನಂಗೆ ನಿನ್ ಬಿಟ್ಟಿರಕ್ ಆಗುದಿಲ್ಲ, ಬಂದ್ ಕರ್ಕೊಂಡ್ ಹೋಗ್, ನಾ ಕಾಯ್ತಿರ್ತೇನೆ.
ಏ ಬಾ ನಡಿ ನಡಿ.
ಕರ್ಕೊಂಡ್ ಬರ್ತೀನಿ ನಂಗೆ ಗೊತ್ತೈತಿ.
ನಮಸ್ಕಾರ ಸಾವ್ಕಾರ.
ನಮಸ್ಕಾರ. ಅಲ್ಲೋ, ನಿಮ್ಮ ಅಪ್ಪ ಕರ್ಕೊಂಬಂದಿ
ಏನ್ ಕರ್ಕೊಂಡ್
ಏನೋ ಹುಡುಗರು ಬಿದ್ರಿ ಸ್ವಲ್ಪ ಎಗದಾರೋ, ಅದೇನು ಸ್ವಲ್ಪ ನೋಡ್ಕೊಂಡ ವಿಚಾರ ಮಾಡಕ್ ಬರ್ತೈತಿ.
ಏನ್ ವಿಚಾರ ಮಾಡ್ತಾರೋ? ನಿಮ್ ಲೆವೆಲಲ್ಲಿ ನಮ್ಮ ಲೆವೆಲಲ್ಲಿ
ಏನ್ರಿ ಸಾವ್ಕಾರ, ಇಬ್ರು ಲವ್ ಮಾಡಿದಾರೋ ನೋಡಿ ಮದ್ವೆ ಮಾಡಕ್ ಬರ್ತೈತಿ ತಗೋರಿ.
ಏನು ಏನ್ ಮದುವೆ ಮಾಡ್ತಾರೋ? ಊರು ತುಂಬ ಸಾಲ ಮಾಡಿ ತಿರುಗಾಡ್ತಾನೋ, ಇಂಥವ್ ಏನು ಕೊಡ್ತಾರೋ?
ಇಲ್ಲ ಪಪ್ಪ, ನಾ ಅವನ ಲವ್ ಮಾಡಿ ಅವನ ಮದ್ವೆ ಆಕ್ಕಿ.
ನಾಚ್ ಬರ್ತದೆ ನಿನಗ? ಊರು ತುಂಬ ಸಾಲ ಮಾಡಿ ಅವ್ನ ಜೊತೆ ಮದುವೆ ಮಾಡ್ಕೊಳತಿ. ಚಲೋ ಅಂತ ಹುಡುಗ ಇಂಜಿನಿಯರ್ ನೋಡಿದ ನಾನು, ಅವ್ನ ಜೊತೆ ಮದುವೆ ಮಾಡೋಣ.
ಇಲ್ಲ ಪಪ್ಪ, ನಾ ಮದ್ವೆ ಆದ್ರ ಅವನ ಆಗಕ್ಕಿ, ಇಲ್ಲ ನಾ ಸತ್ ಹೊಕ್ಕ ನೋಡತ್ತ.
ನೀನು ಭಾಳ ತ್ರಾಸ ಮಾಡ್ಕೊಳತಿ. ಊರು ಬಂದ ಅಲ್ಲಿ ಅವ್ನು ಸುಧಾರಣೆ ಆಗೈತೆ ಅಂತ ಅಲ್ಲಿ ನಾನು ನಿಂತು ಮದುವೆ ಮಾಡ್ತೇನೆ. ಒಂದು ತಿಂಗಳು ಸುಧಾರಣೆ ಆಗಿಲ್ಲ ಅಂದ್ರೆ ನೀನು ಕೊಟ್ಟು ಮದುವೆ ಮಾಡ್ಬಿಡ್ತೀನಿ.
ಸರಿಯಪ್ಪ. ನೋಡು, ಅಪ್ಪ ನಿಂಗ್ ಒಂದ್ ತಿಂಗ್ ಟೈಮ್ ಕೊಟ್ಟಾರು. ಆ ಒಂದ್ ತಿಂಗ್ ಟೈಮ್ ಒಳಗ್ ನೀ ಏನಾರ ನಾ ಬೇಕು ಅಂದ್ರೆ ಏನಾದ್ರು ಮಾಡಿ ಬಂದು ನನ್ ಕರ್ಕೊಂಡ್ ಹೋಗು. ಇಲ್ಲ ಅಂತಂದ್ರ ಅದೇ ಇಂಜಿನಿಯರ್ ಕೊಟ್ಟು ನನ್ ಮದ್ವಿ ಮಾಡ್ತಾರ ನೋಡ್, ನಿನಗ್ ಬಿಟ್ಟಿದ್ದು.
ಆಯ್ತು ಹಂಗಾರ ಮಾಮ ಹೇಳ್ದಂಗಾಗ್ಲಿ. ಒಂದ್ ತಿಂಗಳದಾಗ ನಾ ಏನಾರ ಸಾಧನೆ ಮಾಡಿ ತೋರಿಸ್ತೀನ. ಅವಾಗ ನಾ ಅಲ್ಲ, ನಿಮ್ಮ ಅಪ್ಪನ ಹುಡ್ಕೊಂಡ್ ಬಂದ್ ನನಗ ನೀನ್ ಕೊಡ್ಬೇಕು, ಹಂಗ್ ಮಾಡ್ತಾನ.
ಆಯ್ತು ತಗೋರಿ ಸಾವ್ಕಾರ, ಹಂಗ ಮಾಡೋಣ.
ಏನ್ರಿ ಸರ?
ಏ ಬರ್ರಿ ಸರ್.
ಹಾಂ, ಹೆಂಗೆ ಹೆಂಗೆ ನಡೀತಿ ಏನ?
ಏನ್ ನೋಡ್ಲ ಗುರ್ತಾಗೈತಿ ನಿಮ್ಗ, ಹೆಂಗ್ ನಡೈತಿ ಹೆಂಗ್ ನೋಡ್ರಿ.
ಹಾಂ, ಏನು ಅಡ್ಡಿ ಇಲ್ಲಪ್ಪ, ಫಸ್ಟ್ ಕ್ಲಾಸ್ ನಡೀತಿ.
ಏನ್ ಮನಸ್ ತಕ್ಕಂಗ್ ನಡಿ ಆಯ್ತಲ್ರ?
ಹಾಂ, ಫಸ್ಟ್ ಕ್ಲಾಸ್ ಆಗೈತಿ, ಏನೂ ಅಡ್ಡಿ ಇಲ್ಲ.
ಹಾಂ ಹಾಂ
ಅನ್ರಿ ಸರ, ಇಲ್ಲೆಲ್ಲ ಒಂದು ಸ್ವಲ್ಪ ಹಿಂಗೆಲ್ಲ ಏನಿದೆ ಒಂದು ಸ್ವಲ್ಪ ನೋಡ್ಬೇಕ್ರಿ.
ಎಲ್ಲ ಮಾಡ್ತೀವ್ರಪ್ಪ. ಫಸ್ಟ್ ಕ್ಲಾಸ್ ನೀವು ಮನಿ ಯಾರು ಬೇಕು ಹೇಳ್ಬೇಕಲ್ಲ, ಹೆಂಗ್ ಹೇಳ್ತೀರಿ ನೋಡಕ್ರ?
ಒಟ್ಟ ನಿಂತು
ಆಗ್ಬೇಕ್ರಿ ಮನಿ ಅಂದ್ರೆ ಆ ಥರ ಆಗ್ಬೇಕ್ರಿ ಒಟ್ಟ.
ಅದೇ ರೀ, ಊರಾಗನೇ ಯಾರ್ದು ಆಗಿರ್ಬಾರ್ದು, ಹಂಗೆ ಮಾಡಿ ನೋಡ್ರಿ.
ಹಾಂ.
ಎಲ್ಲ ಗಿಫ್ಟ್ ಮಾಡ್ತೀವಿ ನೋಡ್ರಿ.
ಹಾಂ, ಏನೇನು ಆಗುವಷ್ಟು ಖರ್ಚಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಅದೇ ರೀ ಈಗ. ಹಾಂ, ಅದೇ ರೀ.
ಒಟ್ಟು ನನಗೆ ಪದ್ಧತಿ ಸರಿ ಆಗ್ಬೇಕು ಒಟ್ಟು.
ಹಾಂ ರೀ,
ಎಲ್ಲರೂ ಇನ್ನೂ ನಾಲ್ಕು ಮಂದಿ ನಿಮ್ಗೆ ಕಾಂಟ್ಯಾಕ್ಟ್, ಈ ಮನಿ ಯಾರು ಕಟ್ಟಿದಾರಪ್ಪ ಅಂತ ಕೇಳಿ ನಿಮ್ಗೆ ಕಾಂಟ್ಯಾಕ್ಟ್ ಬರ್ಬೇಕು ಆ ಥರ.
ಆಯ್ತು ಆಯ್ತು. ಏ ಹಂಗೆ ಮಾಡ್ತಾವೆ ನೋಡ್ಕೋತಿರಲ್ಲ, ಅವ್ನು ಕೇರ್ಲ ಎಲ್ಲ ಹೆಂಗೆ ಮಾಡಿದ್ವಿ ನಾವು.
ಹಾಂ, ಅದು ನನಗೂ ಅದು ಬೇಕಾಗೈತೆ ರೀ.
ಅದಕ್ಕಾಗಿ ರೀ. ಅದೇ ರೀ ಸರ್, ಇವತ್ತು ಅವ್ರಿಗೆ ಪೇಮೆಂಟ್ ಕೊಡಿದ್ರೆ ಅದಕ್ಕೆ ನೀವು ಒಟ್ಟು ರೊಕ್ಕ ಫೋನ್ಪೇ ಮಾಡಿಬಿಡ್ಲ, ಒಂದು 50,000 ಮಾಡಿಬಿಡ್ರೆ.
ಮತ್ತೆ ಹಾಂ, ಫೋನ್ ಮಾಡ್ತೀನಿ ತಗೊಳ್ಳೆ. ಹಾಂ, ಆಯ್ತು ರೀ.
ಅದು ಮುಂದಿನ ಎಲ್ಲ ನೋಡಕ್ಕೆ ಮಾಡಿ ಮುಗಿಯರ್ತೇವೆ ಬರೀ.
ಹಾಂ, ಸರಿ.
ಆಯ್ತು.
Yo man, watch him, what a stunning, stylish, handsome Macho Man Jackie.
ಏನಪ್ಪಾ ನೀನ್ ಬಾಳ್ ಬದ್ಲಾದಪ್ಪ, ನಮ್ ಜೊತೆ ಮೊದಲಿದ್ದಾಗ ನಿಂಗ್ ಇದ್ದಿರ್ಲಿಲ್ಲ.
ಏನೇನೋ ಒಂದೆಲ್ಲ ಹುಡುಗಿ ಸಾಮಾನು ಮಾಡ್ಬೇಕಾಕೈತಿ ಮಾರಾಯ, ಹೆಣ್ಣು ಕೊಡೋದಿಲ್ಲ ಆತರು.
ಇಲ್ಲ ಸಾಧನೆ ಇಲ್ಲ, ಹೆಣ್ಣು ಕೊಡ್ತಾರ ಅಂದ್ರ ಒಂದ್ ಸಾಧನೆ ನೀ ಮಾಡಿದೆ ಅಂದ್ರ ಬಾಳ್ ಬದಲಾವಣೆ ಆಗಿದೆ ನಿನ್ನಲ್ಲಿ, ಬಾಳ್ ಚೇಂಜ್ ಆಗೈತಿ.
ಆಗಬೇಕಂತ ಆಗಬೇಕಂತ.
ಅಪ್ರಿಸಿಯೇಟ್ ಮಾಡ್ಬೇಕಪ್ಪ ಇದನ್ನ. ಯಾರು ಬಂದ್ರಲ್ಲ?
ನಮ್ಮ ಮಾವ ಇವ್ರ ನೋಡ.
ಹೌದೇ?
ಹಾ
ನಿನ್ನೆ ಕೊಟ್ಟು ಮದುವೆ ಮಾಡ್ಕೊಡ್ತೀನಿ.
ಹಾ,
ಬಟ್ ನನ್ನ ಮಗಳಿಗೆ ಚೆನ್ನಾಗಿ ನೋಡ್ಕೊ.
ಏ ಕಾಳಜಿ ಬಿಡು ಮಾವ ನೀ.
ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಮೊದಲನೆಯ ಸಣ್ಣ ಪ್ರಯತ್ನದೊಂದಿಗೆ ನಾವು ಈ ಬಿಂದಾಸ್ ಜಾಕಿ ಅನ್ನುವ ಕಿರುಚಿತ್ರವನ್ನು ನಮ್ಮ ಒಂದು ಉತ್ತರ ಕರ್ನಾಟಕ ಭಾಷೆಯಲ್ಲಿ ನಾವು ಮಾಡಿದ್ದೇವೆ. ಇದರಲ್ಲಿ ಹಲವಾರು ತಪ್ಪುಗಳಾಗಿವೆ, ಆದರೂ ಕೂಡ ನೀವೆಲ್ಲ ಇದನ್ನು ಸಹಿಸಿಕೊಂಡು ತುಂಬ ಖುಷಿಯಿಂದ ನೋಡಿದ್ದೀರಿ ಅಂತ ನಾವು ಭಾವಿಸಿಕೊಳ್ಳುತ್ತೇವೆ. ಹಾಗೆಯೇ ಮುಂದೆ ಬರುತ್ತಿರುವ ಮುದ್ದು ತಂಗಿ ಅನ್ನುವ ಕಿರುಚಿತ್ರವನ್ನು ನಾವು ಇನ್ನಷ್ಟು ಸುಧಾರಿಸಿಕೊಂಡು ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಪ್ರೀತಿ ಹೀಗೆ ಇರಲಿ ಅಂತ ನಾವು ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.